Hi friends, welcome back to my channel. Friends, Karnataka ಲೋಕಸೇವಾ ಆಯೋಗ ಅಂದರೆ ಕೆ ಪಿ ಎಸ್ ಸಿ ಕಡೆಯಿಂದ ಕೆ ಎ ಎಸ್ನ ಪೂರ್ವಭಾವಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ಯಾವತ್ತು ಎಕ್ಸಾಮ್ ನಡೆಯುತ್ತೆ ಅಂತ ಒಂದು ಪ್ರೆಸ್ ನೋಟನ್ನು ರಿಲೀಸ್ ಮಾಡಿದ್ದಾರೆ ಸ್ನೇಹಿತರೆ. ಬನ್ನಿ, ಅದಕ್ಕೆ ಸಂಬಂಧಪಟ್ಟಂತ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ಓಪನ್ ಮಾಡಿ ನೀವು ಕೆಳಗೆ ಬಂದಿದ್ರೆ ನೋಡಿ, ಫಸ್ಟ್ ಒನ್ನೇ ಕಾಣ್ತಾ ಇದೆಯಲ್ಲ, time table for the post gazetted probationary twenty three twenty four re examination date twenty nine twelve twenty twenty four is publish. ನೋಡಿ, ಇದು ಕೆ ಪಿ ಎಸ್ ಸಿ ಅವರ ಪ್ರೆಸ್ ನೋಟು ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರ್ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ಪೂರ್ವಭಾವಿ ಮರುಪರೀಕ್ಷೆಯ ವೇಳಾಪಟ್ಟಿ ಅಂತಿದೆ, ಟೈಮ್ ಟೇಬಲ್ಲು. ಪರೀಕ್ಷೆ ಯಾವತ್ತು ನಡೀತೆ ಅಂತ ಕೇಳಿದ್ರೆ, ನೀವು ಈ ಟೈಮ್ ಟೇಬಲ್ನ ಪ್ರಕಾರ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರದಂದು ನಾವು ಈ ಒಂದು ಕೆ ಎ ಎಸ್ ಪ್ರಿಲಿಮ್ ಎಕ್ಸಾಮ್ನ ನಡೆಸ್ತೀವಿ ಅಂತ ಹೇಳ್ತಾರೆ. ಸೊ ಟೈಮಿಂಗ್ ಕೇಳಿದ್ದಾದರೆ ಬೆಳಿಗ್ಗೆ ಹತ್ತರಿಂದ ಹನ್ನೆರಡು ಗಂಟೆವರೆಗೆ ಪೇಪರ್ ಒನ್ ಇರುತ್ತೆ, ಮಧ್ಯಾಹ್ನ ಎರಡರಿಂದ ನಾಲ್ಕು ಗಂಟೆವರೆಗೆ ಪೇಪರ್ ಟೂ ಇರುತ್ತೆ ಸ್ನೇಹಿತರೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಯಿತು ಕರ್ನಾಟಕ ಲೋಕಸೇವಾ ಆಯೋಗದ ವತಿಯಿಂದ ಕೆ ಎ ಎಸ್ನ ಪ್ರಿಲಿಮಿನರಿ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ರಿಲೀಸ್ ಮಾಡಿರೋ ಪ್ರೆಸ್ ನೋಟ್ಗೆ ಸಂಬಂಧಪಟ್ಟಂಥ ರೀಸೆಂಟ್ ಇನ್ಫಾರ್ಮೇಷನ್ನು. ಸ್ನೇಹಿತರೆ, ಮಾಹಿತಿ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ನ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ವಿಷಯನ ಶೇರ್ ಮಾಡಿ. ಸಾಕಷ್ಟು ಜನ ಕೆ ಎ ಎಸ್ಗೆ ತಯಾರಿಯನ್ನು ಮಾಡ್ಕೋತಾ ಇದ್ರು, ಅವರುಗಳಿಗೆ ಆದಷ್ಟು ಬೇಗ ಈ ವಿಷಯವನ್ನು ತಿಳಿಸಿ, ಇನ್ನೂ ಸ್ವಲ್ಪ ಸೀರಿಯಸ್ ಆಗಿ ಓದಲಿ ಅಂತ ಹೇಳ್ತಾ, ಅವರೆಲ್ಲರಿಗೂ ಆಲ್ the ಬೆಸ್ಟ್ನ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ಹೊಸ ವಿಷಯದೊಂದಿಗೆ. ಅಲ್ಲಿವರೆಗೂ thank you, bye bye.